ಏನಿಲ್ಲ.
ಹಾಂ ಹಾಂ ಏನು ಮಾಡ್ದೆ ಹೇಳು, ಇಲ್ಲಿ ಏನಾಯ್ತು? ಏನಾಯ್ತಲ್ಲಿ ಅಪ್ಪು ನೋಡು, ಅಲ್ಲಿ ಏನೋ ಮಾಡ್ಕೊಂಡಿದ್ದಾನೆ.
ಏನು ಮಾಡ್ಕೊಂಡೆ ಬಂಗಾರ?
ಏನಿಲ್ಲ, ವಾಶ್ರೂಮಿಗೆ ಹೋಗಿದೆ.
ಹ್ಞೂ
ಹಾಂ
ಕೈ ವಾಶಿಂದ ಇದೆ ಅಲ್ಲ ಟೇಬಲು, ಅದನ್ನೇ ತಕ್ಕೊಂಡು ಹಿಂಗೆ.
ಹ್ಞೂ ತಡ್ಕೊಂಬಿಟ್ಟು ಬಂದ್ಬಿಟ್ಟು ಹೇಳಲ್ಲ, ಯಾಕಂದ್ರೆ ಹೊಡಿತೀನಿ ಅಂತ.
ಹ್ಞೂ
Hello family, welcome back to our
Family, back to my YouTube channel.
ಬ್ಯಾಂಗ್ಳೂರಲ್ಲಿದ್ದೀವಿ, ಯಾಕಂದರೆ ಶ್ರೀ ಒಂದು ಪ್ರಾಜೆಕ್ಟ್ ನಡೀತಾ ಇದೆ.
Shooting
ನಾವೆಲ್ಲೂ ಹೇಳಿರಲಿಲ್ಲ, ಬಟ್ ಇವಾಗ ಹೇಳ್ತಾ ಇದ್ದೀವಿ. ಶ್ರೀಯಾ ಒಂದೊಂದು ಪ್ರಾಜೆಕ್ಟ್ ನಡೀತಾ ಇದೆ, ಅದೇ ಶೂಟಿಂಗ್ ನಡೀತಾ ಇದೆ.
ಶೂಟಿಂಗ್ ಅಷ್ಟೇ.
ಸೊ ಅಪ್ಕಮಿಂಗ್ ಡೇಸಲ್ಲಿ ಅದ್ರದ್ದು ಬಗ್ಗೆ ಇನ್ನೇನು ಇನ್ನೇನು ಇನ್ಫಾರ್ಮೇಷನ್ಸ್ ಇದೆ ಎಲ್ಲ ಕೊಡ್ತಾ ಹೋಗ್ತೀವಿ. ನಾವು ಫ್ರೈಡೇ ಬಂದ್ವಿ, ಫ್ರೈಡೇ, ಸ್ಯಾಟರ್ಡೇ, ಸಂಡೇ, ಮಂಡೇ, ಇವತ್ತು ಟ್ಯೂಸ್ಡೇ ಆಗೋಗಿದೆ.
ಫ್ರೈಡೇ ಒಂಬತ್ತನೇ ಸಂಡೇ ಮಂಡೇ ಟ್ಯೂಸ್ಡೇ.
ಸೊ ಇವತ್ತು ಟ್ಯೂಸ್ಡೇ ಒಂದು ಶೂಟ್ ಮುಗಿಸ್ಕೊಂಡು ನಾಳೆ ಹೋಗೋದು.
ಹೌದು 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 ಹೌದು.
ಏನಪ್ಪ ಮ್ಯಾಟ್ರು ಅಂತಂದರೆ, ಶ್ರೇಯಾ ಮೇಡಮ್ಗೆ ಶೂಟ್ಗೆ ಅಂತ ಬಂದ್ಬಿಟ್ಟು ನೋಡಿದ್ರೆ ಮೊನ್ನೆ ಮೊನ್ನೆನ ಮೊನ್ನೆ ಸಂಜೆ ಮೊನ್ನೆ ಸಂಜೆ ಹೈ ಫೀವರ್ ಶ್ರೀಯಂಗೆ. ಸೊ ಅದರಲ್ಲೂ ನಿನ್ನೆ ಹೋಗ್ಬಿಟ್ಟು ಶೂಟ್ ಮಾಡಿದ್ದಾಳೆ. ಇವತ್ತು ಅದ್ರದ್ದು ನೆಕ್ಸ್ಟ್ ಅದ್ರದ್ದು ನೆಕ್ಸ್ಟ್ ಸೀನ್ಸ್ ಇದೆ. ಸೊ ಅದನ್ನ ಇವತ್ತು ಶೂಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ರೆಡಿ ಆಗಬೇಕಾಗಿದೆ. ಏನಾಗಿದೆಪ್ಪ ಅಂತಂದರೆ, ನಾವು ಟೂ ಡೇಸ್ ಶೂಟ್ ಅಂದ್ಕೊಂಡು ಬಂದಿದ್ದು, ಇಲ್ಲಿ ನೋಡಿದ್ರೆ ಫೈವ್ ಡೇಸ್ ಆಗೋಗ್ಬಿಡ್ತು. ಸೊ ನಾವು ಬಟ್ಟೆಗಳು ತಂದಿಲ್ಲ, ಹೋಗ್ಬಿಟ್ಟು ಸ್ವಲ್ಪ ಶಾಪ್ ಮಾಡ್ಕೊಂಡು ಬಂದ್ವಿ, ಅದು ಸಾಕಾಗ್ತಿಲ್ಲ, ಇವತ್ತಿಗೆ ಮತ್ತೆ ಬೇಕಾಗುತ್ತೆ. ಸೊ ಹಾಗಾಗಿ ಶಾಪ್ ಮಾಡೋಣ ಅಂತಿದ್ದೀವಿ. ಆಗಿದೆ, ಅದೇ ಹೇಳ್ಕೋಬೇಕು ಅಂತ ಅನ್ನಿಸ್ತು. ಸೊ ಶ್ರೀಯಂದು ಹೊಸ ಮೂವಿ ನಡೀತಿರೋದ್ರಿಂದ ನಿಮ್ಮ ಬ್ಲೆಸ್ಸಿಂಗ್ಸ್ ಅವಳ ಮೇಲೆ ಇರಲಿ, ಚಂದ ಆ್ಯಕ್ಟ್ ಮಾಡಲಿ ಅಂತ ನೀವು ಪ್ರೇ ಮಾಡ್ಕೊಳ್ಳಿ. So welcome to our video. ಇವಾಗ ಇವತ್ತೇನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಯಾರ್ಯಾರನ್ನ ಮೀಟ್ ಮಾಡ್ತೀವಿ ಎಲ್ಲದೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀವಿ.
ಯೂಟ್ಯೂಬ್ ಶ್ರೀಯ ಯೂಟ್ಯೂಬ್ ಚಾನಲ್
ಸೊ ನೀವೇನು ಮಾಡಬೇಕಪ್ಪ ಅಂತಂದರೆ, ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು
ಹಾಗೆ ಆಶೀರ್ವಾದ
ಆಶೀರ್ವದಿಸಬೇಕು.
ಆಶೀರ್ವದಿಸಿ.
ಶ್ರೇಯಾ ಹೇಳು, ಆಶೀರ್ವಾದ ಇರಲಿ ಅಂತೇಳು.
ಆಶೀರ್ವಾದ ಇರಲಿ.
ಹಾಂ,
ನಮ್ಮ ಮೇಲೆ ನಿಮ್ಮ ಆಶೀರ್ವಾದ ಇರಲಿ. Welcome to our.
YouTube channel.
ಈಗ ಬಟ್ಟೆ ಶಾಪಿಂಗಿಗೆ ಹೋಗೋಣ. ಬಟ್ಟೆ ಶಾಪ್ ಮಾಡ್ಕೊಂಬಂದು ಯಾವ್ಯಾವ ಬಟ್ಟೆ ಶಾಪ್ ಮಾಡಿದ್ವಿ ಅಂತ ಇಲ್ಲಿ ನೋಡಿ. ಇಲ್ಲೊಂದು ಪಿಳ್ಳೆ ನಂಗೆ ಹಿಂಸೆ ಕೊಡ್ತಿರೋದು.
ಮಮ್ಮಿ, ನೀವು ಯಾವಾಗಲೂ ನಂಗೊಂದು ಸಿರಪ್ ಕೊಟ್ರಲ್ಲ, ಚೆನ್ನಾಗಿದೆ.
ಹಾಂ,
ಬಾ, ಹೊರಗಡೆ ಚಾಕ್ಲೇಟ್ ಇಸ್ಕೊಡ್ತೀನಿ.
ಹೆಂಗಿತ್ತಮ್ಮ
ಸರಿ ಆಯ್ತು, ಬಾಮ್ಮ.
ಕಷ್ಟ.
ಕಸ್ಬು ಅಂದ್ರೆ ನಮ್ಮ ಲ್ಯಾಂಗ್ವೇಜಲ್ಲಿ ಕಹಿ ಅಂತ. ಸೊ ಅದೇ ಫ್ಯಾಮಿಲಿ, ಈಗ ಹೊರಡೋಣ. ಸೊ ತೆಗೆದ್ಬಿಟ್ಟು ಲೈಟ್ ಸ್ವಿಚ್ ಆನ್ ಮಾಡಿದ್ರೆ ಏನು ಯೂಸ್ ಅಪ್ಪು.
ಬನ್ನಿ.
ಸೊ ಈಗ ಹೊರಡೋಣ. ಏನೇನು ಶಾಪ್ ಮಾಡ್ತೀವಿ ಅಂತ ನೋಡಿ. ಜಾಸ್ತಿ ಶಾಪಿಂಗ್ ಏನಿಲ್ಲ, ಜಸ್ಟ್ ಒಂದೊಂದು ಪೇರ್ ಬಟ್ಟೆ ತಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬಟ್ಟೆ ತಗೊಂಡು ಯಾವ್ಯಾವ ತಗೋಣ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ.
ಹ್ಮ್ ನೀವು ಅಲ್ಲಿ ಪಾರ್ಕ್ ಹೋಗ್ಬೋದು.
ಏನೋ
ಅದ್ ಅದನ್ನ ಪಾರ್ಕ್ ಬಿಟ್ಬಿಡಿಮ್ಮ, ಅದ್ ಬೇಕಿದ್ರೆ ಹೋಗ್ಬಿಡುತ್ತೆ.
ಹ್ಮ್ ಅದು ಹೋಗುತ್ತೆ ಅದ್ರ ಪಾಡಿಗೆ. ಅದು ಬಿಟ್ರೆ ಇಲ್ಲೇ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಒಂದು ಬಟ್ಟೆ ಅಂಗಡಿ ಇದೆ, ಹೋಗಿ ನೋಡ್ಕೊಂಬರೋಣ. ತಪ್ಪು.
ಅವಳಿಗೆ ಐಸ್ ಕ್ರೀಮ್ ಬೇಕಂತೆ, ಅದಕ್ಕೆ ಜ್ಯೂಸ್ ಕುಡಿಲಿ ಫಸ್ಟು, ಆಮೇಲೆ ಐಸ್ ಕ್ರೀಮ್ ಇಸ್ಕೊಡ್ತೀನಿ ಅಂತ ಹೇಳಿದೆ.
ಹಾ
ಪ್ರಾಮಿಸು ಮಾಡಿದ್ದೀನಿ.
ಹೌದಾ ಕಂದ, ಪ್ರಾಮಿಸ್ ಮಾಡಿದ್ರ ಡ್ಯಾಡಿ?
ಅವಳು ಕೇಳಿದ ಐಸ್ ಇಸ್ಕೊಡ್ತೀನಿ ನೋಡಿ. ಓಕೆನಾ?
ಯಾವ್ದ್ ಬೇಕಂತ?
ಯಾವ ಬೇಕಾದ್ರೂ ಇಸ್ಕೊಡು.
ಓ ಓಕೆ ಕಂದ, ತಗೋಣ. ಓಕೆನಾ?
ಆ ಮಾಡು, ನೀನು ಹೇಳ್ದೆ ಇಲ್ಲ ಶ್ರೇಯಾ, ಅದೇ ತಿಂತೀಯ ಹಂಗಂದ್ರೆ. ಖುಷಿ ಆಯ್ತಾ ಮೇಡಮ್?
ಡ್ಯಾಡಿ ನೋಡಿ, ಮಮ್ಮಿ ಏನ್ ಇಸ್ಕೊಟ್ರು ಅಂತ
ಮಮ್ಮಿ ಇಸ್ಕೊಟ್ಟಿದ್ದ ಕಳ್ಳ?
ನೋಡಿ.
ಯಾರು ಇಸ್ಕೊಟ್ಟಿದ್ದು? ಯಾರು ಇಸ್ಕೊಟ್ಟಿದ್ದು? ಮಾ ಯಾರು ಇಸ್ಕೊಟ್ಟಿದ್ದು? ಮತ್ತು ಮಮ್ಮಿ ಇಸ್ಕೊಟ್ಟಿದ್ದು ಅಂತ. ರಶಿ ಇವಳು ಏನು ಪುಂಕ್ತಿ ಹೇಳಿ ಗೊತ್ತಾ? ಮಮ್ಮಿ ಇಸ್ಕೊಟ್ಟಿದ್ದು ನೋಡ್ರಿ ಎಷ್ಟು ಚಂದ ಇದೆ ಅಂತವಳೆ. ತಗೋ.
ಹಿಂಗೆ ದೊಡ್ಡ ಒಳ್ಳೆ ತರ ಇದೆ.
ಸರಿ, ಬಿಲ್ ಹಾಕ್ಸೋರ್ಗು ಓಪನ್ ಮಾಡಬೇಡ.
ಏನಕ್ಕೆ?
ಮತ್ತೆ ಓಪನ್ ಮಾಡಿದ್ರೆ ಆಮೇಲೆ ನಿನ್ನನ್ನು ಇಲ್ಲೇ ಇಟ್ಕೊಂತಾರೆ. ಆಮೇಲೆ ಅವತ್ತು ಮಾಡಿದ್ದಲ್ಲ ನೀನು.
ಅಯ್ಯೋ, ಕ್ರಯನ್ಸ್ ಓಪನ್ ಮಾಡಿ ಹಂಗೆ ಮಾಡ್ತಿರ್ತಾರೋ.
ಹಾಂ ಹ್ಞೂ ಓಕೆನಾ ಮೇಡಮ್? ಎಲ್ಲಿಗೆ ಬಂತು ಶಾಪಿಂಗ್?
ಆಲ್ಮೋಸ್ಟ್
ಆಲ್ಮೋಸ್ಟ್ ಅಂದರೆ ಮುಗಿಸ್ಬಿಟ್ರೆ ಇಷ್ಟು ಬೇಗ? ಮುಖ ನೋಡ್ಕೊಳ್ಳಿ, ಮುಗಿಸೋ ಮುಖ.
ಈ ಪ್ಯಾಂಟ್ ಚೆನ್ನಾಗಿದೆ.
Very nice, but I don't know girls ಮ್ಯಾಟ್ರ್ಗಳ ಬಗ್ಗೆ ನಮಗೆಲ್ಲ
ಇದಕ್ಕೆ ಇಷ್ಟ ಇಲ್ಲ ಮೈ ಕಲರ್.
ಮೂರು ಪ್ಯಾಂಟ್ ತಗೊಂಡ್ಬಿಡ್ತೀನಿ
ತಲೆ ಯಾಕೆ. ಎಷ್ಟೋ ತಗೋ, ನಿಮ್ಮ ಇಷ್ಟ ನಿಮ್ಮ ದುಡ್ಡಪ್ಪ.
ಸುಮ್ಮನೆ. ಬಾರಪ್ಪ, ಏನು ತಿಂತೀನಿ.
ಹಾಂ ಅಲ್ವಾ ಶಿಯಾ? ನಿಮ್ಮ ಇಷ್ಟ ನಿಮ್ಮ ದುಡ್ಡು ಅಲ್ವಾ ಶಿಯಾ?
ಎಲ್ಲಿಗೆ ಬಂದಿದ್ದೀವಿ ಕಂದ?
ಶೂಟಿಂಗ್
ಅದ್ಯಾರದು?
ಅಜ್ಜಿ, ಆ ಶೂಟಿಂಗ್ ಬೇಕು ಅದಕ್ಕೆ ಅಜ್ಜಿ.
ಹಾ ಅಜ್ಜಿ.
ಅವತ್ತು ಒಂದು ಕೈ ಮುಗಿಯೋ ಸೀನ್ ಇತ್ತಲ್ಲ, ಆವಾಗ ನನ್ನ ಕೈ ಸುತ್ತಿಸ್ತಿದ್ರು.
ಅವರು ಅವರೇನು ಅಂದ್ರೆ ನಿನ್ನೆ ಹಂಗೋಗಿ ಅಂತ ಹೇಳಿ ನನ್ನ ಕಾಲ್ ಗಾಯ ಮಾಡಿದ್ರು.
ಅಯ್ಯೋ,
ಹೌದು ಕರೆಕ್ಟ್.
ಮಮ್ಮಿ, ನಾನು ಹಿಂಗೋಗಿ ಅಂದಿಲ್ಲ, ಹಿಂಗೋಗಿ ಅಂದೆ.
ಅವ್ರೇನ್ ಮಾಡಿದ್ರು?
ಅವ್ರು ಹಿಂಗ ಹೋಗಿದ್ರು,
ಕಾಲ್ ನೋಡಲ್ ಕಿತ್ಕೊಂಡಿರೋದವ್ರು.
ಅವರೇ ಕಿತ್ಕೊಂಡಿದ್ರು. ಅವ್ರ ಹತ್ರನೇ ಹ್ಯಾಂಡ್ಸಪ್ ಮಾಡಕ್ಕಿಲ್ಲ.
ಹ್ಯಾಂಡ್ಸ್ ಅಪ್ ಮಾಡ್ಬೇಕಂತೆ. ಚೆನ್ನಾಗಿ ಮಾಡ್ದ ಎಲ್ಲ ಶಿಯಾ?
ಅಮ್ಮ
ಗುಡ್ ಅಂದ್ರೆ
ಚೆನ್ನಾಗಿ ಮಾಡ್ದ? ಹಾ
ಚೆನ್ನಾಗಿ ಮಾಡ್ದ ಕಂದ.
ಅಮ್ಮ, ನಾನು ಶೂಟ್ ಮಾಡಿದ್ಲು.
ಸರಿ ಶಿಯಾ, ಚಂದ ಮಾಡ್ದಮ್ಮ? ಹಾ ಎಲ್ಲ ಸಭಾಷ್ ಅಂದ್ರ ಚಂದ ಮಾಡ್ಬೇಕು ಹಿಂಗೆ.
ಖುಷಿ ಆಯ್ತಾ ನಿನಗೇನ್ ಅನ್ನಿಸ್ತು?
ಎಲ್ಲರೂ ಕ್ಲಾಪ್ ಹೊಡೆದ್ರು.
ಹೌದಾ?
Very good.
ಜಾಣ. ಸುಸ್ತೇನಾದ್ರೂ ಆಯ್ತಾ? ಸುಸ್ತೇನಾದ್ರೂ ಆಯ್ತಾ? ಸುಸ್ತಾಯ್ತಾ? ಸುಸ್ತಾಯ್ತಾ ರಕ್ಷಿ? ಕೇಳ್ ರಕ್ಷಿ.
ಇಲ್ಲ ಮಮ್ಮಿ.
ಸುಸ್ತಾಯ್ತಾ?
ಸ್ಕೂಲಿಗೆ ಕಳ್ಸಲ್ವಾ?
ಮಮ್ಮಿ ಮಮ್ಮಿ.
ಸ್ಕೂಲಿಗೆ ಈ ಇಯರ್ ಹೋಗ್ತಾಳೆ.